ನಿರ್ಗುಣೇ ಡಹ ಪ್ರಕೀರ್ತಿತಃ ಎಂಬ ಧನಂಜಯ ಕೋಶದಿಂದ ಡಮ್ ಅಂದರೆ ಸತ್ಪರಸ್ತು ಸತ್ ರಜ ತಮ ಈ ಮೂರು ವರ್ಗದಲ್ಲಿ ಇಲ್ಲದಿರುವನು ಅಂತ ಅರ್ಥ. ಅಂದರೆ ಮುಕ್ತರ ಸಮುದಾಯವನ್ನು ರಮಯತಿ ಸಂತೋಷಗೊಳಿಸುವನು ಅಂತ ಅರ್ಥ. ಅಥವಾ ಡರಹ ಅಂದರೆ ಅಸ್ಯ ಅಸ್ತಿ ಎಂಬ ಉತ್ಪತ್ತಿಯಿಂದ ಚತುರ್ಮುಖನು ಪರಿಚಾರಕನಾಗುಳ್ಳವನು ಅಂದರೆ ಬ್ರಹ್ಮನ ತಂದೆ, ಬ್ರಹ್ಮನೇ ಹಿಂಗೆ ಅಧಿಕನಾದವನು ಅಂತ ಅರ್ಥ. ನಾತ್ಮನೇ ನಮಃ. ನಾತ್ಮನೇ ಅಂದರೆ ನಾಶ್ಯ ನಿವೃಷಿ ವಾಚಿಹಿ ಎಂಬ ವಚನದಿಂದ ಸುಖ ಸ್ವರೂಪ ಅಂತ ಹೆಸರು. ಆಮೇಲೆ ನಂತರ ಬಿಂದು ಇದೆ. ಅಕಾರ ಉಕಾರ ಮಕಾರ ನಾದ ಬಿಂದು. ಬಿಂದುವಿನಿಂದ ಉತ್ಪತ್ತಿಯಾದದ್ದು ಯಾವುದು? ತವರ್ಗ. ತವರ್ಗದಲ್ಲಿ ಮೊದಲನೇದು ತ ಥ the the ನ. ಮೊದಲನೇ ತ ತಾರಾಯ ನಮಃ ಅಂತ. ತಾರಯತಿ ಅನಿಷ್ಟ ನಿಚರ್ಯ, ಭಕ್ತರ ಅನಿಷ್ಟ ಸಮುದಾಯವನ್ನು ದಾಟಿಸುವನು, ಪರಿಹರಿಸುವನು ಅಂತ ಅರ್ಥ. ತಾರಾ ದೊಡ್ಡ ತಾಯಿಂದ ತಭ ಅಂದರೆ ಶಿಲೋಚ್ಛಯೇ ಥಕಾರ ಸ್ಯಾತ್ ಎಂಬ ಧನಂಜಯ ಕೋಶ. ಇದರಿಂದ ತಂ ಬಿಭರ್ತೀತಿ ಶ್ರೇಷ್ಠ, ಗೋವರ್ಧನ ಪರ್ವತವನ್ನು ಧರಿಸಿದವನು. ದಾ ಎಂಬುದಕ್ಕೆ ದಂಡಿ, ದಂಡಿನೇ ನಮಃ ಅಂತ ಹೇಳ್ತೀವಿ. ಗೋ ಸುರಾಣಕಾದಿ ಕ್ರೀಡೆಗಳಲ್ಲಿ ಕೋಲನ್ನು ಹಿಡಿದುಕೊಂಡವನು ಗೋಪಾಲ ಅಂತ ಹೆಸರು. ಧನ್ವಿ ಅಂದರೆ ಧನುರ್ಧಾರಿಯು ಅಂತ ಅರ್ಥ. ನಮ್ಯ, ನ ಅಂದರೆ ನಮ್ಯಾಯ ನಮಃ, ಸಮಸ್ತರಿಂದ ನಮಸ್ಕರಿಸಲ್ಪಡುವನು. ಮುಂದೆ ಘೋಷದಿಂದ ಪವರ್ಗ ಇದೆ. ಪ ಫ ಬ ಬ ಮ ಪ, ಮೊದಲನೇ ಪ ಇಂದ ಪರಾಯ ನಮಃ. ಪರ ಅಂದ್ರೆ ಏನು? ಪೃಪಾಲನೆ ಪುರಾಣಯೋ ಪಿ ಇತಿ ಇತಿ ಫಲಃ ಸರ್ವಂ ಆಪ್ಯೈಹಿ ಪ್ರಮುಚ್ಯತೆ ಎಂಬ ಮಾನದಿಂದ ಶ್ರೀ ವಿಷ್ಣುವೇ ಪರನು ಅಂತ ಅರ್ಥ.
ದೊಡ್ಡ ಫ ಇಂದ ಫಲಿನೇ ನಮಃ ಅಂತಿದೆ. ಫಲಿ ಅಂದರೆ ಭಕ್ತನಿಗೆ ಇಷ್ಟ ಫಲವನ್ನು ಕೊಡುವವನು. ಬಾ ಎಂಬುದಕ್ಕೆ ಬಲಿನೇ ನಮಃ, ಬಲಿ ಅಂದರೆ ಬಲವುಳ್ಳವನು. ಬಾ ದೊಡ್ಡ ಬಾಗೆ ಬಗ ಅಂದರೆ ಸಮಗ್ರ ಐಶ್ವರ್ಯಾದಿ ಸ್ವರೂಪನು. ಮಾ ಎಂದರೆ ಮನುವೇ ನಮಃ, ಮನು ಎಂದರೆ ಮನು ಅವಬೋಧನೆ ಜ್ಞಾನ ಸ್ವರೂಪನು ಅಂತ ಅರ್ಥ. ಶಾಂತದಿಂದ ಅಂದರೆ ಶಾಂತ, ನಾದಾದ್ಮೇಲೆ ಶಾಂತದಿಂದ ಏನು ಶಬ್ದ ಬರುತ್ತೆ? ಅವರ್ಗೀಯ ವ್ಯಂಜನದಲ್ಲಿರ್ತಕ್ಕಂಥದ್ದು ಯಾ ಬರುತ್ತೆ, ಯಾರ ಲಾವ ಬರುತ್ತೆ. ಯಾ ಅಂದರೆ ಯಜ್ಞ, ಈಜ್ಯತೆ ಇತಿ ಸರ್ವರಿಂದ ಪೂಜಿಸಲ್ಪಡುವನು. ಇವನು ಯಜದೇವ ಪೂಜಾ ಇತ್ಯಾದಿ. ಯ ರಾ ಅಂದರೆ ರಾಮಾಯ ನಮಃ. ರಮತೆ ಇತಿ ರೇಹ್ ನ ವಿದ್ಯತೆ. ಮಾ ಅಂದರೆ ಪರಿಚ್ಛೇದೋ ಯಸ್ಯ ಅಶ್ಚಾಸೌ ಅದೃಶ್ಯ ಕ್ರೀಡಾದಿ ಗುಣವಿಶಿಷ್ಟವಾದವನು, ಪರಿಮಿತಿ ಇಲ್ಲದವನು. ಅಥವಾ ರಮಯ ಇತಿ ರಾಮಃ ಆನಂದ ರೂಪೋ ರೂಪೋನಿಷ್ಠಾದಿಮಾಣಃ ಏಷಃ ಲೋಕೈಶ್ಚ ತಸ್ಮಾದ್ ರಾಮತೆ ತೇನಃ ರಾಮಃ ಎಂದು ಸ್ತುತಿಯಲ್ಲಿ ಪ್ರಸಿದ್ಧವಾಗಿದೆ. ಸುಖಪ್ರದ ಅಂತ ಅರ್ಥ. ಲಾ ಅಂದರೆ ಲಕ್ಷ್ಮೀಪತಿಯೇ ನಮಃ, ಲಕ್ಷ್ಮೀದೇವಿಗೆ ಸ್ವಾಮಿಯು. ವಾ ಅಂದರೆ ವರಾಹ ನಮಃ. ವ್ರೀಯತೆ ಇತಿ ಭಕ್ತರಿಂದ ಅಂಗೀಕರಿಸಲ್ಪಡುವನು. ಅತಿ ಶಾಂತ ಇದರಿಂದ ಶ ಶ ಸಾಹ ಳ ಐದು ಅಕ್ಷರ ಬರುತ್ತೆ. ಶ ಅಂದರೆ ಶಾಂತ ಸಂಬಿತ, ಶಾಂತಾಹ ಸಂಬಿತ ಯಸ್ಯಃ ಸುಖ ಸ್ವರೂಪನಾದ ಜ್ಞಾನಾರ್ಥವುಳ್ಳವನು ಅಂತ ಅರ್ಥ. 47ನೇದು ಷಡ್ಗುಣ. ಶ ಅಂದರೆ ಷಡ್ಗುಣ, ಐಶ್ವರ್ಯಾದಿ ಷಡ್ಗುಣವುಳ್ಳವನು ಅಂತ ಅರ್ಥ. 48ನೇದು ಸಾ, ಸಾರಾತ್ಮನೇ ನಮಃ, ಉತ್ಕೃಷ್ಟವಾದ ದೇಹವುಳ್ಳವನು ಅಂತ ಅರ್ಥ. ಶ. 49ನೇದು ಹ, ಹ ಇಂದ ಹಂಸಾಯ ನಮಃ. ಹಂಸ ಅಂದರೆ ಹಸ, ಹಸ ಹಿಂಸ ಗತೋಹೋ ಎಂಬ ಧಾತುವಿನಿಂದ ಅದರ ವ್ಯಾಖ್ಯಾನದಿಂದ ಹಂತಿ ಜಾನಾತಿ ಸರ್ವಂ ಹಂ ಸರ್ವಜ್ಞ ಅಂದರ್ಥ. ಸರ್ವಸಾರತ್ವಾತ್ ಸಹ ಸರ್ವಶ್ರೇಷ್ಠನು, ಸರ್ವೋತ್ತಮನು ಎಂದರ್ಥ. 50ನೇದು ಲಾಳಕಾಹ, ಲಾ ಎಂಬುದು ನಾಳುಕ, ಲಾಳಕಾರಹ ಶ್ಯಾಮತೆ ಸ್ಮೃತಃ ಅಂತ ಧನಂಜಯ ಕೋಶದಿಂದ ಲೌ ಅಂದರೆ ಮುಕ್ತಿಯಲ್ಲಿ, ಅಳ ಅಂದರೆ ಬ್ರಹ್ಮ ರುದ್ರ ಇವರೆಲ್ಲರಿಗೂ ಅಂದರೆ ಬ್ರಹ್ಮಾದಿ ದೇವತೆಗಳಿಗೆ ಕಹ ಸುಖವನ್ನು ಕೊಟ್ಟವನು. ಅಕಾರಸ್ತು ಏತಾಮಿಹಿ ಆ ಚತುರ್ಮುಖನು ಅಂದರೆ ಬ್ರಹ್ಮನು, ಇಂದ್ರೇ ವಿರೋಚನೆ ಚೈವ ಈ ದೇವೇಂದ್ರನು ಕಂ ಸುಖೇ ಚ ಪ್ರಕೀರ್ತಿತಃ ತಥಾ ಚ ಲಾಳಃ ಮುಕ್ತಃ ಮುಕ್ತನಾದ ಬ್ರಹ್ಮ ಇಂದ್ರರಿಗೆ ಕಂ ಸುಖವನ್ನು ಯಜ್ಞ ಯಸ್ಮಾ ಸಹ ಮುಕ್ತರಾದ ಬ್ರಹ್ಮ ಇಂದ್ರರಿಗೆ ಸುಖವನ್ನು ಕೊಡುವನು. ಹೀಗೆ ಈ ಭಗವಂತನ 50 ಮೂರ್ತಿಗಳನ್ನು ಅಕಾರ ಮೊದಲಾದ ಪ್ರಣವದಿಂದ ಆ ಲಕ್ಷಣವನ್ನು ಪ್ರತಿಪಾದಿಸುವುದಾಗಿದೆ. ಆದ್ದರಿಂದ ಇದನ್ನು ಪುರಂದರದಾಸರು ಅಜಾದಿ ರೂಪಾಯ ಅಂತ ಹೇಳಿದ್ದಾರೆ. ಅಜಾದಿ ರೂಪಾಯ ಅಂತ ಹೇಳಿದಾಗ ಇದನ್ನು ವೇದವ್ಯಾಸರು ಬ್ರಹ್ಮಸೂತ್ರದಲ್ಲಿ ಮಾಂತ್ರವರ್ಣಿಕಮೇವ ಚ ಗೀಯತೆ ಎಂಬತಕ್ಕಂಥ ಒಂದು ಸೂತ್ರದಲ್ಲಿ ಹೇಳಲ್ಪಟ್ಟಿದ್ದಾರೆ. ಏನಂದರೆ ಭಗವಂತನ ಎಲ್ಲ ಶಬ್ದವೂ ಸಹ ಭಗವಂತನ ನಾಮಧೇಯಗಳೇ ಆಗಿದೆ. ಓಂ ಮಾಂತ್ರವರ್ಣಿಕಮೇವ ಚ ಗೀಯತೆ, ಬ್ರಹ್ಮ ಶಬ್ದ ಮಾತ್ರದಿಂದಲೇ ಆನಂದಮಯ ಶಬ್ದವಾಚ್ಯ ವಿಷ್ಣುವಾಕ್ಯ ಪರಬ್ರಹ್ಮನೇ ಅಪರ ಬ್ರಹ್ಮನಲ್ಲ ಅಂತ ನಿಶ್ಚಿತವಾಗತ್ತೆ. ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಅಂತ ಏನು ಶಬ್ದ ಹೇಳಿದ್ರು ಸಹ ಸತ್ಯ ಬ್ರಹ್ಮ ಜ್ಞಾನ ಅನಂತ ಬ್ರಹ್ಮ ಎಂಬ ಬೇರೆ ಬೇರೆ ಶಬ್ದಗಳು, ಆದರೆ ಇದೆಲ್ಲದಕ್ಕೂ ಪ್ರತಿಪಾದ್ಯ ಭಗವಂತನೇ. ಅದರಂತೆ ಅ, ಆ, ಇ, ಈ, ಉ, ಉ ಇದೆಲ್ಲವೂ ಬೇರೆ ಬೇರೆ ಶಬ್ದಗಳಾದರೂ ಸಹ ಎಲ್ಲ ಶಬ್ದವನ್ನು ಭಗವಂತನೇ ಪ್ರತಿಪಾದ್ಯನು, ಭಗವಂತನ ಅರ್ಥವನ್ನೇ ತಿಳಿಸುವುದು ಅನ್ನತಕ್ಕಂಥದ್ದನ್ನು ಇದರಿಂದ ನಮಗೆ ತಿಳಿಯಲ್ಪಟ್ಟಿದೆ.
ಆದ್ದರಿಂದ ಅಜಾದಿ ಎಂಬತಕ್ಕಂಥದ್ದು ಹೇಳಿದ್ದಾರೆ. ಇದನ್ನೇ ನಾವು ಮಾತೃಕಾನ್ಯಾಸ ಅಂತ ಹೇಳೋದು. ನಾವು ನುಡಿಯುವ ಸಮಸ್ತ ವರ್ಣವು ಭಗವಂತನೇ ಆಗಿದ್ದಾನೆ. ಪ್ರತಿಯೊಂದು ಭಗವಂತನ ನಾಮಧೇಯವೇ ಆಗಿದೆ, ಭಗವಂತನ ಗುಡುವೇ ಆಗಿದೆ, ಭಗವಂತನ ಸಂಖ್ಯಾವಾಚಕವೇ ಆಗಿದೆ. ಇದನ್ನು ನಾವು ತಿಳಿಯಬೇಕು. ಅಜ ಎಂದರೆ ಎಂದಿಗೂ ಹುಟ್ಟದೇ ಇರತಕ್ಕಂಥವನು, ಅಂದರೆ ಅನಾದಿಯಾಗಿ ನಿತ್ಯವಾಗಿ ಇರುವಂತನಾಗಿ ಇರುವನು ಅಂತ ಅರ್ಥ. ಒಂದು ಹಣ್ಣನ್ನು ಕಂಡಾಗ ಅದರ ಆಕಾರ, ಗಾತ್ರ, ರುಚಿ, ಮಾಧುರ್ಯ, ಅದರೊಳಗೆ ಅನಂತ ರಸಗಳು, ಹೀಗೆ ಭಗವಂತ ಪ್ರತಿ ಶಬ್ದದ ಹಿಂದೆ ಅರ್ಥಪೂರ್ಣವಾಗಿ, ಗುಣಪೂರ್ಣವಾಗಿ, ಸಂಖ್ಯಾಪೂರ್ಣವಾಗಿ ಇದ್ದಾನೆ. ಇದನ್ನ ಕೇವಲ ಮೊದಲನೇ ಅಕ್ಷರ ಎಂದು ತೋರಿ ದಾಸರು ಉಳಿದ ಅನಂತ ಶಬ್ದಗಳಿಗೂ ಪದಾರ್ಥಗಳನ್ನು ಹಂಚಿಕೊಳ್ಳಿ ಎಂಬ ಸಂದೇಶ ಸಾರಿದ್ದಾರೆ. ಎಲ್ಲ ವರ್ಣಮಯ ಶಬ್ದಗಳಿಂದಲೂ ಭಗವಂತನ ಧ್ಯಾನ ಮಾಡುವ ಕ್ರಮ ಇಲ್ಲಿ ಶ್ರೀ ಪುರಂದರದಾಸರು ತೋರಿಸಿಕೊಟ್ಟಿದ್ದಾರೆ. ಅವರು ತೋರಿಸಿಕೊಟ್ಟಿದ್ದನ್ನು ಅವರ ನಂತರ ಬಂದ ವಿಜಯದಾಸರು ಈ ಶಬ್ದಗಳನ್ನು ಯಾವ ರೀತಿಯಲ್ಲಿ ಹೇಳಿದ್ದಾರಪ್ಪ ಅಂದರೆ, ಪ್ರಣವ ಮಂತ್ರದಿಂದಲೇ ಅಜಾದಿ ರೂಪಗಳು 51 ಮೂರ್ತಿಗಳು 50 ಮತ್ತು ಕ್ಷ ಎಂಬತಕ್ಕಂಥದ್ದು 51ನೇ ಅಕ್ಷರ ಬಂದಿದೆ ಎಂಬತಕ್ಕಂಥದ್ದನ್ನು ಅವರು ಸುಳಾದಿಯಲ್ಲಿ ಹೇಳಿ ತೋರಿಸಿದ್ದಾರೆ. ಪ್ರಣವ ಮಂತ್ರವ ಗ್ರಹಿಸು ಪ್ರಣತನಾಗಿ ಸಜ್ಜನರ ಉಪದೇಶದಿಂದ ಅನುಗ್ರಹ ನೋಡುವುದು. ಅನಾದಿಯಿಂದ ಬಂದ ಅನುಭವ ಸಿದ್ಧ ಜನಕ್ಕೆ ಅಮೃತಾಶನ. ಪ್ರಣವ ತಾರಕ ತಾರ ಪ್ರಥಮ ವ್ಯಾಹೃತಿಯು ಶೀರ್ಷ ಘನ ಓಂಕಾರ ಆಜ್ಯ ಉಚ್ಚಾರಣೆ ಬೀಜ ಇನಿ ತಾ ಅಭಿಧಾನದಿಂದ ಒಪ್ಪುತ್ತಲೇ ನಿತ್ಯ ಅನಂತವರ್ಣಾತ್ಮಕ ಜಡ ಪ್ರಭೇದ ಮನುಜಾದಿ ಬಿಡಿದು ಬ್ರಹ್ಮ ಸಿರಿತನ ಕಾಲೋ ಆಲೋಚನೆ ಮಾಡುವರು ತಮ್ಮ ಯೋಗ್ಯತೆಯ ದನಿತು ಪ್ರಣವ ಮಂತ್ರವೇ ಸರ್ವಮಂತ್ರ ತಂತ್ರಕ್ಕೆ ಇದೆ. ಜನಕವಾಗಿಪ್ಪದು ಕಲ್ಪ ಕಲ್ಪ ಪ್ರಣವ ಮಂತ್ರವ ಗ್ರಹಿಸು ಎಲೋ ಮನವೇ. ಗುಣ ಕಾಲ ಕರ್ಮ ವರ್ಣಾಶ್ರಮ ಧರ್ಮರೂಪ ಕ್ರಿಯಾ ಮನೋವಾಕ್ಯದಲ್ಲಿ ನಿರ್ಮಳನಾಗಿ ಎಣಿಸಬೇಕು ಅನುಕ್ರಮದಲ್ಲಿ.
ಪ್ರಣವ ಜಾನವ ಮಾಳ್ಪ ಇದರ ವಿಸ್ತಾರವ ವನಜ ಸಂಭವದಕ್ಕೆ ಅಧಿಕಾರನು ಗುಣತ್ರಯ ಮೊದಲು ಮಾಡಿ ದರತತ್ವ ಪರಿಯಂತೆ ಕ್ಷಣ ಬಿಡದೆ ಎಣಿಪ ಬಹು ಅಂಶಿ ಅಂಶ ತೃಣ ಜೀವಾದಿ ಬಿಡಿದು ಅಂತರ ಬಾಹಿರ ಚಿನ್ಮಯ ಮೂರ್ತಿ ವಿಜಯ ವಿಠಲರೇಯ ಪ್ರಣವ ಪ್ರತಿಪಾದ್ಯನು ಅಶೇಷ ಗುಣಧಾರಕ. ಪ್ರಣವ ಮಂತ್ರದ ಅಷ್ಟು ವರ್ಗಗಳಲ್ಲಿ ಪಂಚಾಶದ್ವರ್ಣಗಳು ಇದೆ ಎಂಬತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಆ ಉ ಮ ನಾದ ಬಿಂದು ಘೋಷ ಶಾಂತ ಅತಿಶಾಂತ ಈ ಆವರಣಗಳುಂಟು. ಪ್ರಮಾಣಾತ್ಮಕವೆನ್ನಿ ಈ ವಿಧವನ್ನು ತಿಳಿದು ಆಕಾರ ಅಷ್ಟರಲ್ಲಿ ಆ ವರ್ಗಕ್ಕೆ 8 ಉದ್ಭವಿಸುವುದನ್ನು ಕೋವಿಗನಾಗಬೇಕು ತಿಳಿಕೊಂಡು ಮಾತ್ರ ಸಾವಿರ ಶಿರವನ್ನು ವಿಜಯ ವಿಠಲರೆಯ ಭಾವದಲ್ಲಿ ನಿಲ್ಲಿಸಿ ಒಲಿಸಿ ವಿಶ್ವಾದಿಗಳ ಅಂದರೆ 8 ವರ್ಗದಲ್ಲಿ ವಿಶ್ವ, ಪ್ರಾಜ್ಞಾ, ತೇಜಸ, ಆತ್ಮ, ಅಂತರಾತ್ಮ ಎಂಬತಕ್ಕಂಥ ಭಗವಂತನ ರೂಪಗಳನ್ನು ಚಿಂತನೆ ಮಾಡಿ ತಿಳಿದುಕೊಳ್ಳಿ. ಹೀಗೆ ವಿಶೇಷವಾಗಿ ವಿಜಯದಾಸರು ಪುರಂದರದಾಸರು ಹೇಳಿದ್ದನ್ನು ಆ ವರ್ಗ 16, ಕ ಪ ವರ್ಗವೇ 5, ಈ ವಿಧ 5 5 25, ಯವರ್ಗ 4, ಕವರ್ಗ ಪಂಚ ಕೂಡೆ ಈ ವರ್ಣ ಎನಿಸಲು ದಶಪಂಚವೋ ಅಂದರೆ 50 ಪಾವಿತ್ರವಾಗಿದೆ. ಕ ಶ ಕೂಡಿಸಲಾಗಿ ಕ್ಷ ವರ್ಣವಾಯಿತು, ಅದು ಕ್ಷ ಎಂಬತಕ್ಕಂಥದ್ದು ಅದು 150 ಅಂದರೆ 51. ಆ ವಿಶ್ವಗೆ 16, ತೈಜಸರಲ್ಲಾತ್ಮ, ದೇವಗಳಿಗೆ 25, ಸಿದ್ಧವಾದನ ಪರಮಾತ್ಮ ಜ್ಞಾನಾತ್ಮಗೆ 9 ಸೇವಿಸುವುದು ಇವು ದ್ವಿತೀಯ ಆವರಣ. ಯಾವತ್ತು ಸ್ವರಮಣ ಒಂದೊಂದು ಬಗೆಯಿಂದ ಆವಾವ ಸ್ವರದಲ್ಲಿ ಕೂಡಿಸಲು ಕವರ್ಗಾದಿಗಳಿಗೆ ದೀರ್ಘ ಹ್ರಸ್ವ ಕನ್ಯೆ ಮಾತ್ರ 9 ಬಿಂದು ವಿಸರ್ಗದಿಂದ 30ಕ್ಕೆ ಕೇಳು 1ಕ್ಕೆ ದ್ವಿಷಟ್ ಪರಿಯು ಈ ವಿಧ ತಿಳಿ ವಿಂಶತಿ ಚತುರ ಶತ ದೇವದೇವೇಶ ನಮ್ಮ ವಿಜಯ ವಿಠಲರೆಯ ಜೀವೋತ್ತಮನಿಂದ ಪೂಜೆಗೊಂಬವನಲ್ಲಿ. ಅಂದರೆ ಅಷ್ಟವರ್ಗದಿಂದ ಹೇಗೆ ಉತ್ಪನ್ನವಾಯಿತು ಎಂಬತಕ್ಕಂಥದ್ದನ್ನು ವಿಶೇಷಾಕಾರವಾಗಿ ಈ ಪದ್ಯದಿಂದ ವಿಜಯದಾಸರು ತಿಳಿಸಿಕೊಟ್ಟಿದ್ದಾರೆ. ಇದನ್ನೇ ಜಗನ್ನಾಥದಾಸರು ಹರಿಯು ಪಂಚಾಶದ್ವರ್ಣ ಸುಸ್ವರ ಉದಾತ ಅನುದಾತ ಪ್ರಚಯ ಸ್ವರಿತ ಸಂಧಿ ವಿಸರ್ಗ ಬಿಂದುಗಳೊಳಗೆ ತದ್ವಾಚ್ಯ ಇರುವ ತತ್ತತ್ನಾಮ ರೂಪಗಳರಿತು ಉಪಾಸನೆಗೈವರು ಇಳೆಯಳು ಸುರರೇ ಸರಿ ನರರಲ್ಲ ಅವರಾಡುವುದೇ ವೇದಾರ್ಥ. ವರ್ಣ ಪ್ರಕ್ರಿಯೆ ಸಂಧಿಯಲ್ಲಿ ಜಗನ್ನಾಥದಾಸರು 51 ಮಂತ್ರಗಳನ್ನು 50 ಮಂತ್ರವರ್ಣವಾಗಿ ಅಜಾದಿ ರೂಪಗಳನ್ನು ಭಗವಂತನಲ್ಲಿ ಆರಾಧನೆ ಮಾಡುವರು. ಭೂಲೋಕದಲ್ಲಿರ್ತಕ್ಕಂಥ ಸುರರೇ, ಅವರು ಜನರೇ ಅಲ್ಲ, ಸುರರು ಎಂಬತಕ್ಕಂತಾಗಿ ಶ್ಲಾಘನೆ ಮಾಡಿದ್ದಾರೆ. ಅಂದರೆ ವಿಸ್ತಾರವಾಗಿ ಜ್ಞಾನದಲ್ಲಿ ಯಾರು ವಿಸ್ತಾರತೆಯನ್ನು ಹೊಂದುತ್ತಾರೋ ಅವರು ದ್ವಿಜಶ್ರೇಷ್ಠರು, ದೇವತೆಗಳು ಅಂತ ಕೊಂಡಾಡಿದ್ದಾರೆ. ಏಕೋತ್ತರ ಪಂಚಾಶತ್ ವರ್ಣಗಳೇಕಾತ್ಮನ ನಾಮಗಳವು ಮಾ ಕಮಲನ ಮೊದಲಾದ ಅಮರರು ಸಾಕಲ್ಯದ ಇವರ ಅರಿಯರೆಂಬುದೇ. ಇವರು ಸಾಕಲ್ಯ ತಿಳ್ಕಂಥವರು ಕೇವಲ ದೇವತೆಗಳು, ಅದು ದಿವ್ಯ ಜ್ಞಾನವನ್ನು ಪಡ್ಕೊಳ್ಳಬೇಕು. ವರಗಾಯತ್ರಿ ನಾಮಕ ಹರಿ ಈ ಎರಡಂಗ್ರಿಗಳ ವಿವರವ ತಿಳಿದು ತರುವಾಯದ ಷಡ್ವಿಧ ರೂಪವ ಸಾದರ ಜೇನಿಸಿ ನಿರುತ ಜಪಿಸುವುದೇ, ಅನುದಿನದಿ ಜಾನಿಸುತ್ತಿಪ್ಪದೇ ಫಲವಿದು ಬಾಳುವುದಕ್ಕೆ ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಎಂದು ಜಗನ್ನಾಥದಾಸರು ಫಲವಿದು ಬಾಳುವುದಕ್ಕೆ ಎಂಬಲ್ಲಿ ಒಂದು ಅರ್ಥವನ್ನು ಹೇಳಿದ್ದಾರೆ. ಏನು? ಇದೆಲ್ಲವೂ ಭಗವಂತನ ನಾಮಗಳೇ, ಗುಣಗಳೇ, ಕ್ರಿಯಾಗಳೇ. ಇದನ್ನು ನಾವು ತಿಳಿದು ಆರಾಧನೆ ಮಾಡಬೇಕು ಎಂಬತಕ್ಕಂಥದ್ದು ಶ್ರೀ ಪುರಂದರದಾಸರ ಹೇಳಿದ ಅಜಾದಿ ರೂಪಾಯ ನಮಃ. ಅಜಾದಿ ರೂಪಗಳನ್ನು ವಿಶೇಷಾಕಾರವಾಗಿ ಜನರಿಗೆ ತಲುಪಿಸಿ ಕಲಿಯುಗದಲ್ಲಿ ನಾರದಂಶರಾಗಿ ಸಜ್ಜನರಿಗೆ ಜ್ಞಾನವನ್ನು ಉಪದೇಶ ಮಾಡಿದಂಥ ಮಹಾಮೇರಾದ ಪುರಂದರದಾಸರಿಗೆ ನಾವು ಏನನ್ನೂ ಕೊಡಲು ಸಮರ್ಥರಲ್ಲ. ಅವರ ಅನುಗ್ರಹ ಅಪೇಕ್ಷೆಯಿಂದ ಭೂಯಿಷ್ಟಾಂತೆ ನಮ ಉಕ್ತಿ ವಿಧೇಮ ಎಂದು ಹೇಳಿ ಅವರ ಅಂತರ್ಯಮೆಯಾಗಿರ್ತಕ್ಕಂಥ ಪುರಂದರ ವಿಠಲನು ತಾನು ಸಕಲ ಶಬ್ದದಲ್ಲಿ, ಸಕಲ ವರ್ಣದಲ್ಲಿ, ಸಕಲ ಸಂಖ್ಯೆಯಲ್ಲೂ ಇದ್ದಾನೆ ಎಂಬತಕ್ಕಂಥ ತಾನೇ ಕಾಣಿಸಿಕೊಂಡು ನಮಗೆ ತಿಳಿಸುವಂತನಾಗಲಿ. ಅಂದರೆ ನಾವು ಏನು ಪದಾರ್ಥ ನೋಡಿದರೂ ಭಗವಂತನ ರೂಪ ಅಲ್ಲಿ ಕಾಣಬೇಕು. ಅದನ್ನು ಹಿಂದಿನವರು ಏನು ಮಾಡಿದರು ಅಂದರೆ, ಗಾಯತ್ರಿ ಅಂತ ಹೇಳಿದ ಕೂಡಲೇ ಅವರಿಗೆ 51 ಮುಖ ದರ್ಶನವಾಗ್ತಾ ಇತ್ತು.
ಆ ಮುಖದರ್ಶನವಾದಾಗ ಒಂದೊಂದು ಒಂದೊಂದು ವರ್ಣ, ಒಂದೊಂದು ವರ್ಗ, ಇದರಂತೆ ಭಗವಂತನೇ ಕಾಣಿಸ್ಕೊಳ್ತಾ ಇದ್ದ. ಮೇಲೆ 8 8 2 ವರ್ಗಗಳು, ಆಮೇಲೆ 5 5 25 5 ವರ್ಗಗಳು, ಆಮೇಲೆ 4, ಆಮೇಲೆ 5, ಆಮೇಲೆ 1. ಈ ರೀತಿಯಲ್ಲಿ ಒಂದು ನೀರಿನಲ್ಲಿ ಒಂದು ಸೋಪಿನ ನೊರೆ ಬಂದಾಗ ಅನೇಕ ಮುಖಗಳು ಎದ್ದು ಬಂದಂತೆ ನಮಗೆ ಕಾಣುತ್ತೆ. ಹಾಗೆ ಸಹಜವಾಗಿಯೇ ಆಕಾಶದಲ್ಲಿ ಅಥವಾ ಪ್ರಕೃತಿಯಲ್ಲಿ ಅಥವಾ ನಮ್ಮ ಕಣ್ಣು ಮುಂದೆ ಭಗವಂತ ಗಾಯತ್ರಿ ಆಕಾರದಲ್ಲಿ ವರ್ಣಾತ್ಮಕವಾಗಿ ಅಕಾರ ಉಕಾರ ಮಕಾರ ನಾದ ಬಿಂದುಘೋಷ ಶಾಂತ ಅತಿಶಾಂತ ಇದೆಲ್ಲವೂ 8 ವರ್ಗಗಳು. 8 ವರ್ಗಗಳಲ್ಲಿ 8 16 5 5 25 ಮತ್ತು 4 ಮತ್ತು 5 ಮತ್ತು 1 ಈ ರೀತಿಯಲ್ಲಿ ಪ್ರತ್ಯೇಕವಾದ ಗುಳ್ಳೆಗಳಂತೆ, ನೀರಿನ ಗುಳ್ಳೆಗಳಂತೆ ಭಗವಂತ ಕಣ್ಣು, ಕಿವಿ, ಮೂಗು ಬೇರೆ ಬೇರೆ ವರ್ಣಗಳಿಂದ ಭಗವಂತ ಎಲ್ಲರಿಗೂ ಕಾಣಿಸಿಕೊಳ್ಳುವಂತಾಗಲಿ. ಅದೇ ಭಗವಂತ ನಮಗೆ ಮಾಡ್ತಕ್ಕಂಥ ಅನುಗ್ರಹ. ಅದೀಗ ಪದಾರ್ಥ ರೂಪದಲ್ಲಿದ್ದಾನೆ, ತಾನೇ ಆ ಭಗವಂತ ಎಂಬತಕ್ಕಂಥದ್ದು ನಾವು ಅವನ ಪ್ರಸಾದದಿಂದ, ಪ್ರಸನ್ನತೆಯಿಂದ ನಮಗೆ ಕಾಣಿಸಿಕೊಳ್ಳುವುದೇ ಭಗವಂತನ ಅನುಗ್ರಹ. ಇಂಥ ಅನುಗ್ರಹವನ್ನು ಪಡೆದಂಥ ಪುರಂದರದಾಸರು, ಜಗನ್ನಾಥದಾಸರು, ಗೋಪಾಲದಾಸರು, ವಿಜಯದಾಸರು ಎಲ್ಲ ದಾಸವರ್ಗಕ್ಕೆ ನಮಿಸಿ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀಮಧ್ವಾಚಾರ್ಯರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಾರತೀಯ ರಮಣಕ್ಕೆ ಪ್ರಣತ ಶ್ರೀಕೃಷ್ಣ ವಾಸುದೇವ ನಮ್ಮನ್ನು ಸಲಹಲಿ, ತನ್ನ ವಿಶ್ವರೂಪವನ್ನು ನಮಗೂ ಕಾಣಿಸಿಕೊಳ್ಳಲಿ ಎಂದ ಅಪೇಕ್ಷೆಯಿಂದ ಶಿರಸಾವಹಿಸಿ ನಮಸ್ಕರಿಸೋಣ. ಭಾರತೀಯ ರಮಣಕ್ಕೆ ಪ್ರಣತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.